ಲೋಕಸಭಾ ಚುನಾವಣೆ ಫಲಿತಾಂಶಕ್ಕೆ ದಿನಗಣನೆ ಶುರುವಾಗ್ತಿದ್ದಾಗೇ ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಕಾಂಗ್ರೆಸ್ ನಾಯಕರಲ್ಲಿ ತಳಮಳ ಕೂಡ ಜೋರಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಬಿಜೆಪಿ ನಾಯಕರಿಗೆ ಕರ್ನಾಟಕದ ಆರು ಕ್ಷೇತ್ರಗಳು ಬಹಳನೇ ಟೆನ್ಷನ್ ತಂದೊಡ್ತಾ ಇದೆ. ಈ ಆರು ಕ್ಷೇತ್ರಗಳಲ್ಲಿ ಗೆಲ್ಲೇಬೇಕು, ಗೆದ್ದು ನಾವು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಬೇಕು ಅಂತಾನೆ ಬಿ ಜೆ ಪಿ ನಾಯಕರು ಹೋರಾಟವನ್ನು ಮಾಡ್ಕೊಬಂದಿರೋದು. ಆದರೆ ಈ ಆರು ಕ್ಷೇತ್ರದಲ್ಲಿ ಬಿ ಜೆ ಪಿಗೆ ಗೆಲುವು ಅಷ್ಟು ಸುಲಭ ಅಲ್ಲ ಅಂತ ಇಂಟರ್ನಲ್ ಸರ್ವೆ ಹೇಳ್ತಿರೋದು, ಬಿ ಜೆ ಪಿ ನಾಯಕರ ನಿದ್ದೆಗೆಡಿಸಿರೋದು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವೇ ಅತಿ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಬೋದು ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷನೇ ಈ ಬಾರಿ ಗೆಲ್ಲೋದು ಅಂತಾನೇ ಎಷ್ಟೋ ಜನ ಮಾತಾಡ್ಕೋತಾ ಇರೋದು. ಬಹುಪಾಲು ಮಹಿಳೆಯರು ಕಾಂಗ್ರೆಸ್ ಪಕ್ಷ ಬಂದ್ರೇ ಒಳ್ಳೆಯದು, ಕಾಂಗ್ರೆಸ್ ಪಕ್ಷ ಹೆಚ್ಚು ಕ್ಷೇತ್ರದಲ್ಲಿ ಗೆದ್ದರೆ ನಮಗೆ ಗ್ಯಾರಂಟಿಗಳು ಮುಂದುವರಿಯುತ್ತೆ, ಇಲ್ಲಾಂದರೆ ಗ್ಯಾರಂಟಿಗಳನ್ನು ನಿಲ್ಲಿಸ್ಬಿಡ್ತಾರೆ ಅನ್ನೋ ಭಯ ಮಹಿಳೆಯರನ್ನು ಕಾಡ್ತಾ ಇದೆ. ಹಾಗಾಗಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ದಾರೆ ಅನ್ನೋದು ಆಂತರಿಕ ಸರ್ವೆಯ ವರದಿ. ಗ್ರಾಮೀಣ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷವೇ ಮುನ್ನಡೆಯಲ್ಲಿದ್ದರೆ ನಗರ ಭಾಗಗಳಲ್ಲಿ ಮಾತ್ರ ಬಿ ಜೆ ಪಿ ಓಟನ್ನು ನೆಚ್ಕೊಂಡಿರೋದು. ನಗರ ಭಾಗದ ಜನತೆ ನಮಗೂ ಕೈ ಹಿಡ್ದೇ ಹಿಡಿತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಬಿ ಜೆ ಪಿ ನಾಯಕರು ಇದ್ದಾರೆ. ಆದರೂ ಬಿ ಜೆ ಪಿ ನಾಯಕರಿಗೆ ಈ ಆರು ಕ್ಷೇತ್ರಗಳು ತುಂಬಾ ಟೆನ್ಷನ್ ತಂದೊಡ್ಡಿರೋದು. ಅದರಲ್ಲಿ ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಿ ಜೆ ಪಿ ಗೆದ್ದು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ಬೆಂಗಳೂರು ಗ್ರಾಮಾಂತರ ಯಾವತ್ತಿದ್ರೂ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ನಡುವಿನ ಫೈಟ್ ಆಗೋದು, ಅದು ಕಾಂಗ್ರೆಸ್ನ ಭದ್ರಕೋಟೆ ಅಂತಲೇ ಮಾತುಗಳಿತ್ತು. ಆ ಭದ್ರಕೋಟೆಯನ್ನು ನಾವು ಭೇದಿಸಬೇಕು, ಅಲ್ಲಿ ಸಿ ಎನ್ ಮಂಜುನಾಥ್ ಗೆಲುವನ್ನು ಸಾಧಿಸಲೇಬೇಕು ಅಂತ ಆ ಕ್ಷೇತ್ರವನ್ನು ಅಮಿತ್ ಶಾ, ನರೇಂದ್ರ ಮೋದಿ ಸೇರಿದಂತೆ ಬಹುತೇಕ ಬಿ ಜೆ ಪಿ ನಾಯಕರು ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ಬಿಟ್ಟಿದ್ರು. ಹೀಗಾಗಿ ಆ ಕ್ಷೇತ್ರದಲ್ಲಿ ಗೆಲ್ಲಬೇಕಾದ ಅನಿವಾರ್ಯತೆ ಬಿ ಜೆ ಪಿಗಿದೆ. ಒಂದು ವೇಳೆ ಅಲ್ಲಿ ಸೋತ್ರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇಬ್ಬರಿಗೂ ಭಾರಿ ಮುಖಭಂಗ ಅಂತಲೇ ಹೇಳ್ಬೋದು. ಆದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಸುರೇಶ್ ಅವರನ್ನು ಸೋಲಿಸೋದು ಅಷ್ಟು ಸುಲಭ ಅಲ್ಲ. ಈಗ ಅವರ ಅಣ್ಣ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಆಗಿರುವಂಥವ್ರು, ಮುಖ್ಯಮಂತ್ರಿ ಕುರ್ಚಿಗೆ ಟವಲ್ ಹಾಕಿ ಕೂತಿರುವಂಥವ್ರು, ಅವರನ್ನು ಅವರ ಕ್ಷೇತ್ರದ ಜನ ಕೈ ಬಿಡೋದಿಲ್ಲ. ಒಂದು ವೇಳೆ ಡಿ ಕೆ ಸುರೇಶ್ ಏನಾದರೂ ಆ ಕ್ಷೇತ್ರದಲ್ಲಿ ಸೋತ್ರೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಪೈಪೋಟಿ ನಡೆಸೋದಕ್ಕೆ ಆಗದೇ ಇಲ್ಲ. ಇದೆಲ್ಲವೂ ಕೂಡ ಅವರ ಸಮುದಾಯದ ಜನರ ಮನಸ್ಸಿನಲ್ಲಿದೆ. ಹೀಗಾಗಿ ಆ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಪರವಾಗಿಯೇ ಹೆಚ್ಚು ಓಟ್ ಹಾಕಿದ್ದಾರೆ. ಅಲ್ಲಿ ಸಿ ಎನ್ ಮಂಜುನಾಥ್ ಗೆಲ್ಲೋದು ಅಷ್ಟು ಸುಲಭ ಅಲ್ಲ, ಡಿ ಕೆ ಸುರೇಶ್ ಅವರೇ ಗೆಲ್ಬೋದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಮುಂದಿನ ಕ್ಷೇತ್ರ ಮಂಡ್ಯ. ಮಂಡ್ಯ ಕ್ಷೇತ್ರ ಕೂಡ ಅಲ್ಲಿ ಬಿ ಜೆ ಪಿ ಸ್ಪರ್ಧೆ ಮಾಡಿಲ್ಲದೆ ಇದ್ದರೂ ಅವರಿಗೆ ಅದು ಪ್ರತಿಷ್ಠೆಯ ಕ್ಷೇತ್ರ. ಅಲ್ಲಿ ಬಿ ಜೆ ಪಿಯವರು ಜೆ ಡಿ ಎಸ್ಸಿಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ. ಕಳೆದ ಬಾರಿ ಸುಮಲತಾ ಅವ್ರಿಗೆ ಸಪೋರ್ಟ್ ಮಾಡಿದರು, ಸುಮಲತಾ ಗೆಲುವನ್ನು ಸಾಧಿಸ್ತಾರೆ. ಈ ಬಾರಿ ಅಲ್ಲಿ ಮಾಜಿ ಮುಖ್ಯಮಂತ್ರಿ Kumaraswamy J D S B J P ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಅಲ್ಲಿ ಕಾಂಗ್ರೆಸ್ನಿಂದ ನಿಂತಿರುವಂಥವರು ಹಳೆ ಹುಲಿ ಏನಲ್ಲ, ಹೊಸ ಮುಖ.
ಅವರೆದುರೇ ಏನಾದರೂ ಕುಮಾರಸ್ವಾಮಿ ಸೋತ್ಬಿಟ್ರೆ ಬಿ ಜೆ ಪಿಗೂ ಮುಖಭಂಗ ಆಗುತ್ತೆ, ಜೆ ಡಿ ಎಸ್ಗೂ ಮುಖಭಂಗ ಆಗುತ್ತೆ. ಹೀಗಾಗಿ ಮಂಡ್ಯ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಗೆಲ್ಲಬೇಕಾದ ಅನಿವಾರ್ಯತೆ ಇದೆ. ಆದರೆ ಆ ಕ್ಷೇತ್ರದಲ್ಲೂ ಕುಮಾರಸ್ವಾಮಿಯವರ ಗೆಲುವು ಅಷ್ಟು ಸುಲಭ ಅಲ್ಲ. ಕುಮಾರಸ್ವಾಮಿಯವರು ಭರ್ಜರಿ ಬಹುಮತದೊಂದಿಗೆ ಗೆಲ್ಲೋದಕ್ಕೆ ಸಾಧ್ಯವೋ ಇಲ್ಲ. ಅಲ್ಲಿ ಯಾರೇ ಗೆದ್ದರೂ ಕಡಿಮೆ ಮತಗಳ ಅಂತರ ಇರತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಮುಂದಿನ ಕ್ಷೇತ್ರ ಮೈಸೂರು. ಇದು ಸಿದ್ದರಾಮಯ್ಯನವರ ತವರು ಕ್ಷೇತ್ರ. ಈ ಕ್ಷೇತ್ರ ಕಳೆದ ಹತ್ತು ವರ್ಷದಿಂದನೂ ಬಿ ಜೆ ಪಿಯವರೇ ಸಂಸದರಾಗಿರೋದು. ಈಗಲೂ ಅದನ್ನು ಉಳಿಸ್ಕೋಬೇಕು. ಮೈಸೂರಿನಲ್ಲಿ ಬಿ ಜೆ ಪಿ ಪಕ್ಷ ಗೆದ್ದು ಸಿ ಎಮ್ಗೆ ಮುಖಭಂಗ ಮಾಡಬೇಕು. ಆ ರೀತಿ ಮಾಡಿದಾಗ ಸಿ ಎಮ್ ಅವರ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ಬೋದು ಅನ್ನೋದು J D S B J P ಲೆಕ್ಕಾಚಾರ. ಆದರೆ ಮೈಸೂರು ಕೊಡಗು ಕ್ಷೇತ್ರದಲ್ಲೂ ಕೂಡ ಯದುವೀರವ್ರು ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ಯಾಕೆಂದರೆ ಇದು ಸಿದ್ದರಾಮಯ್ಯನವರ ತವರು ಜಿಲ್ಲೆ. ಅವರು ಇಲ್ಲಿ ಗೆಲ್ಲೇಬೇಕು ಕಾಂಗ್ರೆಸ್ ಅನ್ನೋ ಕಾರಣದಿಂದ ಭಾರಿ ರಣತಂತ್ರವನ್ನೇ ಮಾಡಿದ್ದಾರೆ ಮತ್ತು ಮಹಿಳೆಯರ ಓಟನ್ನು ನೆಚ್ಕೊಂಡಿರೋದು ಕಾಂಗ್ರೆಸ್ಸು. ಮಹಿಳೆಯರ ಮತಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಲೆಕ್ಕಾಚಾರ ಕಾಂಗ್ರೆಸ್ ನಾಯಕರದ್ದು. ಆದರೆ ಬಿ ಜೆ ಪಿಯವರು ಮೈಸೂರು ಮಹಾರಾಜರನ್ನು ಅಲ್ಲಿನ ಜನ ಕೈ ಬಿಡೋದಿಲ್ಲ, ಯದುವೀರ್ ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಲೆಕ್ಕಾಚಾರದಲ್ಲೇ ಇದ್ದಾರೆ. ಇಲ್ಲೂ ಕೂಡ ಯಾರೇ ಗೆದ್ದರೂ ಕಡಿಮೆ ಅಂತರ ಇರುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಬೆಂಗಳೂರು ಉತ್ತರ ಕ್ಷೇತ್ರ, ಇದು ಎಲೆಕ್ಷನ್ ಶುರುವಾದಾಗಲೇ ಭಾರೀ ಸದ್ದು ಮಾಡಿದಂಥ ಕ್ಷೇತ್ರ. ಇಲ್ಲಿ ಶೋಭಾ ಕರಂದ್ಲಾಜೆ ಅವರು ಬಿ ಜೆ ಪಿ ಅಭ್ಯರ್ಥಿ ಆಗಿರೋದು. ಅವರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಅಲ್ಲಿನ ಜನನೇ ಗೋ ಬ್ಯಾಕ್ ಶೋಭಕ್ಕ ಅಂತ ಹೇಳಿದ್ರು. ಅಲ್ಲಿಂದ ಓಡಿಸಿದಂಥ ಶೋಭಾ ಅವರು ಬೆಂಗಳೂರಿಗೆ ಬಂದಿದ್ದಾರೆ. ಏನು ಬೆಂಗಳೂರು ಎಲ್ಲರಿಗೂ ಪುನರ್ವಸತಿ ಕಲ್ಪಿಸುವಂಥ ಕ್ಷೇತ್ರನಾ ಅಂತಾನೆ ಕಾಂಗ್ರೆಸ್ ನಾಯಕರು ಪ್ರಚಾರ ಶುರು ಮಾಡೋದು ಮತ್ತು ಅಲ್ಲಿನ ಜನರು ಕೂಡ ಅದೇ ಮಾತಾಡ್ಕೋತಾ ಇರೋದು. ಏನು ಬೆಂಗಳೂರು ಉತ್ತರ ಕ್ಷೇತ್ರದ ಜನರನ್ನ ಏನು ಅನ್ಕೊಂಬಿಟ್ಟಿದ್ದಾರೆ ಇವರು, ಎಲ್ಲೆಲ್ಲಿಂದನೋ ಸೋಲೋರ್ನೆಲ್ಲ ಕರ್ಕೊಬಂದು ಇಲ್ಲಿ ನಿಲ್ಲಿಸ್ಬೇಕಾ ಅಂತ ಎಷ್ಟೋ ಜನ ಮಾತಾಡಿದ್ದು ಉಂಟು. ಅಲ್ಲಿ ಯಡಿಯೂರಪ್ಪನವರು ಪ್ರತಿಷ್ಠೆಯಾಗಿ ತಗೊಂಡು ಶೋಭಾ ಕರಂದ್ಲಾಜೆಯವರಿಗೆ ಟಿಕೆಟ್ ಕೊಡಿಸ್ತಾರೆ. ಅಲ್ಲಿ ಪ್ರತಿ ಬಾರಿಯಂತೆ ಬಿ ಜೆ ಪಿ ಗೆಲ್ಲೋದಷ್ಟು ಸುಲಭ ಅಲ್ಲ. ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಜೀವ್ ಗೌಡ ಪ್ರಬಲ ಪೈಪೋಟಿಯನ್ನು ಒಡ್ಡಿದ್ದಾರೆ. ಅಲ್ಲೂ ಕೂಡ ಯಾರೇ ಗೆದ್ದರೂ ಕಡಿಮೆ ಮಾರ್ಜಿನ್ ಇರತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಬೆಳಗಾವಿ ಲೋಕಸಭಾ ಕ್ಷೇತ್ರ ಕೂಡ ಈ ಬಾರಿ ಹೆಚ್ಚು ಸದ್ದು ಮಾಡ್ತಾ ಇದೆ. ಅಲ್ಲಿ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ನನ್ನ ಮಗನನ್ನು ಗೆಲ್ಲಿಸ್ಕೊಂಡೇ ಗೆಲ್ಲಿಸ್ಕೊತೀನಿ ಅನ್ನೋ ಒಂದು ಚಾಲೆಂಜ್ ಹಾಕಿನೇ ಟಿಕೆಟನ್ನು ಪಡೆದಿರೋದು. ಹೀಗಾಗಿ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲ ರಣತಂತ್ರವನ್ನು ಮಾಡಿ ಅವರ ಮಗನನ್ನು ಗೆಲ್ಲಿಸೋದಕ್ಕೆ ಟೊಂಕ ಕಟ್ಟಿ ನಿಂತಿದ್ರು. ಇತ್ತ ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿರುವಂತಹ ಜಗದೀಶ್ ಶೆಟ್ಟರ್ಗೆ ಆರಂಭದಲ್ಲೇ ಗೋ ಬ್ಯಾಕ್ ಶೆಟ್ಟರ್ ಅನ್ನೋ ಒಂದು ಕೂಗು ಜೋರಾಯಿತು. ನೀವು ನಮ್ಮ ಜಿಲ್ಲೆಯವರಲ್ಲ, ನೀವ್ಯಾಕೆ ಇಲ್ಲಿಗೆ ಬರ್ತೀರಿ, ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ದಂಥವ್ರು ನೀವು, ನೀವ್ಯಾಕೆ ಇಲ್ಲಿಗೆ ಬಂದ್ರಿ ಅಂತಾನೆ ಅಲ್ಲಿನ ಜನ ಹೇಳಿದ್ದು. ಕಳೆದ ಇಪ್ಪತ್ತು ವರ್ಷಗಳಿಂದನೂ ಅದು ಬಿ ಜೆ ಪಿಯ ಭದ್ರಕೋಟೆ ಆಗಿದೆ. ಅದನ್ನು ಉಳಿಸ್ಕೋಬೇಕು, ಗೌರವವನ್ನು ಕಾಪಾಡ್ಕೋಬೇಕು ಅನ್ನೋದು ಬಿ ಜೆ ಪಿ ನಾಯಕರ ಹಠ. ಹೀಗಾಗಿ ಆ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಅಂತ ಹೇಳೋದು ಅಷ್ಟು ಸುಲಭವಾಗ್ತಾ ಇಲ್ಲ.